ನೋಡೋಣ ತಡಿ, ನನ್ ಮಗ ಇನ್ನೂ ಎದ್ದವನಿಲ್ಲ, ಫೋನ್ ಮಾಡೋಣ.
ಅಯ್ಯೋ, ಈ ನನ್ನ ಮಗನೊಂದು ಮುಂಜಾನೆ ನಿದ್ದಿಲ್ಲ ಬದ್ದಿಲ್ಲ.
ಯಾಕೆ ನನ್ ಮಗ ಇನ್ನು ಫೋನ್ ರಿಸೀವ್ ಮಾಡ್ತಾ ಇಲ್ವಲ್ಲ? ಇನ್ನೊಂದ್ಸಲ ನೋಡೋಣ ತಡಿ. ಏ ಹಲೋ, ಎಲ್ಲಿದ್ಲೆ? ಏನ್ ಫೋನ್ ಮಾಡ್ರಿ ಫೋನ್ ಎತ್ತಾಕೋಲ್ಲ, ಏನ್ ಎದ್ದಿಯಾ ನಿನ್ನ ಕೊಂಡಿ ಬರ್ಲಾಕ ಮಕ್ಕಂಡಿಯ?
ಇನ್ನ ಮನೆ ಮಕ್ಕಳು ಮುಂಜಾನೆ ದ್ರುಪ್ಲಿ ಏನ್ ಕಿರಿಕಿರ್ಲಿ ನೀನ್. ಬಾ ಬಾ ಮನೆಗೆ ಬಾ ಮನೆಗೆ.
ಸರಿ ಬಿಡು, ಅಲ್ಲಿಗೆ ಮನೆಗೆ ಬರ್ತೀನಿ. ನಿಮ್ ಮನೆಗ್ ಬರ್ಬೇಕು, ನಿಮ್ ಅಕ್ಕನ ಕೈಲಿ ಡೈಲಿ ಬೈಸ್ಕೋಬೇಕು, ಇದೊಂದ್ ಹಣೆ ಬರ ನಮ್ಗೆ. ಸರಿ ಬಂದೆ ತಡಿ. ಅಕ್ಕ ಎಲ್ಲಕ್ಕ ಅವ್ನ ಇನ್ನು ಮಲ್ಕೊಂಡಿದಾನ ಏನೋ, ಎಲ್ಲ ಎದ್ದು ಆಚೆ ಹೋಗಿದ್ರ?
ಬಾರಪ್ಪ ಬಾ, ನೀನೊಬ್ಬನ. ಅಯ್ಯ, ನಿನ್ ಜೊತೆಗೆ ಅವನೊಬ್ಬನ ಹಾಳಾಕನ, ಅವನ್ ಜೊತೆಗೆ ನೀನ್ ಹಾಳಾಗು. ಇನ್ನ ಬಾರ್ಲಕ್ಕನ್ ಮಕ್ಕನ ನೋಡಪ್ಪ.
ಸರಿ ಇರ್ಲಿ ಬಿಡಕ್ಕ, ನೀನ್ ಡೈಲಿ ಬೇಯದ ನಾವ್ ನೋಡೋದ ಎಲ್ಲದ ನೋಡ್ತೀನಿ ತಡಿ ಅವ್ನು.
ಮನ್ಸದ ಮೇಲೆ ಅಲ್ಲಿ ಬಕ್ ಬಾರ್ಲ್ ಬಿದ್ದ ನೋಡು.
ಎಲ್ಲ ಓದ್ಕೊಂಡ್ರು ಇವು ಸುಳ ಮಗ ಇನ್ನೂ ಓದ್ಕೊಂಡಿಲ್ಲ ನೋಡು, ಇನ್ನು ಮಕ್ಕಳಲ್ಲೇ ಎದಳ ಈಗ ಎದ್ದಳಿ, ಟೈಮ್ 11 ಗಂಟೆ ಆಗೈತಿ, ಇನ್ನೂ ಮಲ್ಕೊಂಡಿ ಅಲ್ಲಿ ರಾತ್ರಿ ಅಂತದ್ ಏನ್ ಮಾಡ್ತಿರ್ತಿಲ್ಲ ಒಂದೆರಡು ಗಂಟೆ ತನಕ.
ಏನಿಲ್ಲ. ಇಲ್ಲ ದೋಸ್ತ, ಪಿಕ್ಚರ್ ನೋಡ್ಕ ಅಂತ ಮಕ್ಕಂದಿದ್ದೆ ಹಂಗಾಗಿ.
ಎದಳಿ, ಇನ್ನೇನ್ ಕೈ ಕೊಡ್ತೀಯ, ಎದಳ ಹೋಗೋಣ.
ಎಲ್ಲಿಗೆ ಹೋಯ್ತು ಬಾಲೆ ಕುಂದ್ರು. ಎಲ್ಲಿಗೆ ಹೋಗಮ್ಮ?
ಇವೇ ವಾರದಾಗ ಒಂದ್ ಭಾನುವಾರ ಬರ್ತೈತಿ, ಈ ಭಾನುವಾರನ ಹಾಳ್ ಮಾಡ್ಬೇಡ ಬಾರ್ಲೆ, ಏನೋ 2 ತಾಸ ಐತೆ.
ವಾರಕ್ಕೊಂದ್ಸತಿ ನಿದ್ದೆ ಮಾಡಕ್ಕೂ ಬಿಡಲ್ಲಲ್ರು.
ವಾರಕ್ಕೊಂದ್ಸಲ ಏನ್ ನಿದ್ದೆ ಮಾಡ್ತಿ, ಬಾ ಎದಳ.
ಬಾರ ಕುಂದ್ರು. ಚಾಗಿ ಮನಸ್ಲೇನಪ್ಪ?
ಏ ಏನ್ ಚಾ ಏನ್ ಬೇಡ ಏನ್ ಬೇಡ, ನಡಿ ಹೋಗೋಣ ಆಚೆ. ಎಲ್ಲ ಕೆಲ್ಸ ಇಷ್ಟೊತ್ತು ನಿಮ್ಮ ಅಕ್ಕನ ಕೈಲಿ ಉಗ್ಸಂಬರೋದಾಯ್ತು, ಇನ್ ಚಾ ಕೇಳು ಮತ್ತೆ ಚಪ್ಪಲ್ ತಗೊಂತಾರ.
ಇರ್ಲಿ ಬಿಡು, ಏನಾಗಲ್ಲ. ಏನ್ ದೋಸ್ತಿ ತಗೊಂಬಂದ ಅಕ್ಕ ಬೈದ್ರಿ ಯಾರು, ನಿನಗೂ ಅಕ್ಕ ನನಗೂ ಅಕ್ಕಲ್ಲ.
ಅದಕ್ಕೆ ನಾವು ಸುಮ್ನೆ ಇರೋದಪ್ಪ, ನಡಿ ಮತ್ತೆ ಕೆರ್ರ ತಗೊಂಡ್ ಹೊಡಿ ಅಷ್ಟೇ ಆಚೆ ಹೋಗೋಣ.
ಆಯ್ತ್ ನಡಿ, ಬ್ರಷ್ ಮಾಡ್ತೀನಿ ಹೋಗಪ್ಪ.
ಏ ಜಲ್ದಿ ನಡಿ, ಹಂಗ್ಯಾಕೆ?
ಸಾಕ್ ಬಾರ್ಲ, ಒಳ್ಳೆ ಹುಡುಗಿರ್ತಾರ, ಎಷ್ಟೊತ್ತು ರೆಡಿ ಆಗ್ತೀಯ?
ಆಯ್ತ್ ನಡಿ ಹೋಗೋಣ.
ಬಾ ಮತ್ತೆ. 100 ರೂಪಾಯಿ ಪೆಟ್ರೋಲ್ ಹಾಕಣ. 100 ರೂಪಾಯಿ ಹಾಕಣ.
ನೋಡು ನೋಡ್ಕೊಂಡ್ ಹಾಕು.
ಕೊಡ ಕಾಸು.
ನೀನ್ ಕೊಡ.
ನನ್ನ ಹತ್ರ ಕಾಸೆಲ್ಲ ಕೊಡ.
ಮಲ್ಕೊಂಡವನ್ ಎಬ್ಸ್ಕೊಂಡ್ ಬಂದಿ, ನೀನ್ ಕೊಡು.
ಇಲ್ಲ, ಕೊಡ.
ನೀನ್ ಬಂದ್ ರೊಕ್ಕ ಕೊಡಲ್ಲಿ.
ಸ್ಕ್ಯಾನರ್ ಕೊಡು. ಬಾ ಮಗ, ಮತ್ತೆ ಚಾರ ಕುಡ್ಸ್ ಬಾ.
ನಾನ್ ಮನೆ ನಾನು ಕುಡಿಸ್ನಲ್ಲ, ಇವತ್ ನೀನ್ ಕುಡ್ಸು.
ಆ ಮೊನ್ನೆ ಕುಡ್ಸಿದ್ರೆ ನಾನ್ ನಿನ್ನೆ ಕುಡ್ಸಿಲ್ಲ. ಬಾ, ಪೆಟ್ರೋಲ್ ನಾನೇ ಹಾಕ್ಸೀನಿ, ಎಲ್ಲ ನಾನೇ ಮಾಡೀನಿ, ಬಾ ಚಾರ ಕುಡ್ಸ್ ಬಾ.
ಇರ್ಲಿ ನಡಿ, ಏನಾಗಲ್ಲ, ಬಿಸಿಲು ಐತಿ, ಎಳ್ನೀರ್ ಕುಡಿದು ಬಿಡ ನಡಿ ಸುಮ್ನೆ ಯಾಕ.
ಬಾ ಕುಡ್ಸ್ ಬಾ ನೀನೆ, ನನ್ನ ಹತ್ರ ಅಂತೂ ದುಡ್ಡಿಲ್ಲ, ಪೆಟ್ರೋಲ್ ಹಾಕ್ಸಿ ಖಾಲಿ ಆಗೋಗಿನ ಎಲ್ಲ.
ಅಲ್ಲ ಅಲ್ಲಿ ಯಾವಾಗ ನೋಡ್ರ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತ, ಅಲ್ಲಿ ಹೆಂಗ್ ರೊಕ್ಕಿಲ್ಲ ಅಂದ್ರೆ ಎಲ್ಲ ನಾವ್ ಬಿಡ, ಮನೆ ಕುಡ್ಸಿಲ್ಲ ನಾನು.
ಏ ಮೊನ್ನೆ ನೀ ಕುಡ್ಸಿ ಬಿಡು, ಇಲ್ಲ ಅನ್ನಲ್ಲ, ನಾನ್ ನಿನ್ನೆ ಕುಡ್ಸೀನಿ, ಇವತ್ತು ಮತ್ತೆ ತಿರ್ಗಾ ಪೆಟ್ರೋಲ್ ಹಾಕ್ಸೀನಿ. ಮತ್ತೆ ಇವಾಗ ನೀನ್ ಕುಡ್ಸ್ಬೇಕು ನ್ಯಾಯನ ಯಾರನ್ನ ಕೇಳಲ್ಲ ನಾಲ್ಕು ಜನನ.
ಅಲ್ಲ ನಾನು ಎರಡ್ ಮೂರ್ ಸಲ ಕುಡಿಸಿನಪ್ಪ ನಿನಗ, ನೀನ್ ಹಿಂಗೆ ಮಾಡ್ಬಿಟ್ರೆ ಆಗ್ತಾ ಲೆಕ್ಕ ಆಗಲ್ಲ ಹೇಳು ನೋಡಮ್ಮ.
ಈ ಸಲ ಒಂದ್ಸಲ ಕುಡ್ಸ್ಬಾ ಬಾ.
ಅಲ್ಲ ಈಗ ಫ್ರೆಂಡ್ಶಿಪ್ ದುಡ್ಡಿಗೆ ಫ್ರೆಂಡ್ಶಿಪ್ ಅಷ್ಟೇನಾ?
ಹೆಂಗು ಎಳ್ನೀರ್ ಅಂಗಡಿ ಇಲ್ಲೇ ಐತೆ ಬಾ, ಎಳ್ನೀರ್ ಅಂಗಡಿ ಬಾ, ನೀನ್ ಅಳ್ಬೇಡ ಬಾ, ಕುಡ್ಸ್ಬಾ ಇದೊಂದ್ಸಲ ಏನಾಗಲ್ಲ.
ಆಯ್ತ್ ನಡಿಯಪ್ಪ, ನಾನೇ ಕುಡಿಸ್ತೀನಿ ಎಳ್ನೀರು, ಇಲ್ಲೇ ಐತ್ ನಡಿ.
ಬಾ ಇಲ್ಲೇ, ಇಲ್ಲ ಇಲ್ಲ ಗಾಡಿ ಬಾ ಹೋಗೋಣ.
ರೇಟ್
ಹೇಳ ಎಳ್ನೀರ್ ಹೇಳ.
ಅಣ್ಣ, ಎರಡು ಎಳ್ನೀರು ಕೊಡೋಣ. ಎರಡು ಎರಡು ಗಂಜಿ ಇರೋದು ಕೊಡಿ. ನಮ್ಮ ಅಣ್ಣನ ಕೊಡ ಅಂಗಡಿ.
ಅದೇ ಗೊತ್ತಾ ಅಣ್ಣ ಅವತ್ ಬಂದಿದ್ವಲ್ಲ.
ಹಾ
ಹೆಂಗೈತಪ್ಪ ಎಳ್ನೀರು?
ಎಳ್ನೀರೇನ್ ಚಲೋ ಐತಪ್ಪ. ಆ ನನ್ ಮಕ್ಳು ಬರಲ್ಲ ಇಬ್ರು, ನಾವ್ ಕರೆದ್ರೆ ಬರಲ್ಲ ಅಂತಾರಲ್ಲ ಅವ್ರು.
ಅವನೆಲ್ಲಿ ಕೆಲ್ಸಕ್ ಹೋಗಿ ನಂದಪ್ಪ, ಬೆಳಗ್ಗೆ ಫೋನ್ ಮಾಡಿದ್ದೆ ನಾನು.
ಎಲ್ಲಾ ಕೆಲ್ಸ ಕೆಲ್ಸ ಅಂತಾರಪ್ಪ, ನಾವ್ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ.
ಭಾನುವಾರನು ಕೆಲ್ಸಕ್ ಹೋಗ್ತಾರ ನೋಡ ಅವರೆಲ್ಲ.
ಯಾಕೆ ಇಷ್ಟೊತ್ತಿಗೆ ಫೋನ್ ಮಾಡ್ಬೇಕಾಗಿತ್ತಲ್ಲ ನನ್ಗಾರ ನಿನ್ಗಾರ.
ಅವರೆಲ್ಲ ದುಡ್ಕೊಂಡ್ ತಿನ್ನಾರಪ್ಪ, ನಾವೆಲ್ಲ ಹಂಗಾಗಿ ನೋಡಿ ಇಬ್ರು ಹೆಂಗ್ ತಿರ್ಗಾಡ್ತೇವಿ, ಕೆಲ್ಸ ಇಲ್ಲ ಬಗ್ಸಿಲ್ಲ.
ಏನ್ ಮಾಡಕ್ಕಲ್ಲ ನೋಡಮ್, ನೀನಾರ ಫೋನ್ ಮಾಡ ಅವನಿಗೆ.
ನಾನಾರು ಫೋನ್ ಮಾಡ್ಲ, ಇರ್ಲಿ ಬಿಡು ಅವನೇ ಮಾಡ್ತಾನೆ.
ಹಾ ಅಲ್ಲ ಅವ್ನ್ ಮಾಡ್ಬೇಕಲ್ಲ, ಆಮೇಲೆ ಸುಮ್ನೆ ಬೈಕೊಂಬಿಟ್ರ ನನಗ.
ಏ ಅವನಿಗೆ ನಾವು ಅವ್ನ್ ಬಿಟ್ಟು ಎಳ್ನೀರ್ ಕುಡಿಯಕ್ ಬಂದೆ ಅಂತ ಗೊತ್ತಾದ್ರೆ ನೋಡ ಅವ್ನ್ ಮತ್ತೆ.
ಹೌದು, ಯಾಕೆ ನಿನ್ನೆಯಿಂದ ಒಂಥರ ಬೇಜಾರಾಗಿದ್ನಲ್ಲ, ಏನು ಅವನಿಗೆ?
ಏನೋ ಗೊತ್ತಿಲ್ಲ, ಇವತ್ತು ನೈಟು ಲೋಡ್ ಹೊಡ್ದನ ಬೆಳಗ್ಗೆನೋ ಲೋಡ್ ಹೊಡ್ದನಂತೆ. ಸರಿ, ಯಾವ್ದೋ ಫೋನ್ ಬರ್ತೈತ್ ನೋಡ್ದ.
ನೋಡು ಯಾರು ಕೇಳು, ಎಲ್ಲಾನು ಕೇಳು.
ಏ ವೆಂಕಟೇಶ ನೆನ್ಸದ್ರಲ್ಲ ಅವನೇ ಫೋನ್ ಮಾಡ ನೋಡು. ಹಲೋ ಹೇಳಪ್ಪ. ಹಲೋ, ಹಾ ಸರ್ ಹೌದು, ವೆಂಕಟೇಶ್ ಅವ್ರ ಫ್ರೆಂಡ್. ಯಾರು? ಏನಾಯ್ತು ಸರ್?
ಯಾಕೆ? ಎಲ್ಲಿ?
ಏನಂತ?
ಸರಿ ಸರ್, ಆಯ್ತು, 5 ನಿಮಿಷದಲ್ಲಿ ಬರ್ತೀವಿ ತಡಿ.
ಏನು ಗಲಾಟೆ ಅಂದಿ, ಯಾವ್ದು ಏನ್ ಹೇಳೇ ಇಲ್ಲ, ಹಂಗೆ ಕರ್ಕೊಂಡು ಹೋಯ್ತು.
ಅಲ್ಲಿ ವೆಂಕಟೇಶ್ ಏನೋ ಮಾಡೋನಂತ ಗುರು, ಯಾವ್ದೋ ಲಪಡ ಆಗೈತೆ ಅಲ್ಲಿ, ಯಾರ ಜೊತೆನ ಜಗಳ ಯಾರ ಕೂಡ ಜಗಳ ಆಡಕತ್ತಾನ ಅಲ್ಲಿ, ಫೋನ್ ಮಾಡಿದ್ರ ಯಾರ.
ಯಾರ? ಫೋನ್ ಮಾಡಿದ್ರ ನಿನ್ಗ?
ಹಾ, ವೆಂಕಟೇಶ ನಂಬರ್ ಇಂದ ಯಾರೋ ಅವ್ರು ವೆಂಕಟೇಶ್ವರ ತಮ್ಮ ಅಂತ. ಅವ್ನ್ ಮಾಡಿದ್ದ ಬಾಣ ಇಲ್ಲ, ನಮ್ಮ ಅಣ್ಣನ ಜೊತೆ ಏನೋ ಜಗಳ ಮಾಡ್ತಾವ್ರ ಅಂತ. ಅದಕ್ಕೆ ಹೋಗೋಣ ಬಾ ಬೇಗ.
ಆಯ್ತ್ ನಡಿ, ಬೇಗ ಹೋಗ್ ನಡಿ.
ಯಾವ್ದು
ಯಾವ ಸ್ವಾಮಿ ಮಕ್ಳು?
ಆರನೇ ಕ್ಲಾಸ್ ಎಲ್ಲಿ ಬರ್ತಾ?
ಆರನೇ ಕ್ಲಾಸ್ ಅಲ್ಲಿ ಮುಂದೆಗಡೆ ಹೋಗು, ಹಿಂಗ್ ರೈಟ್ ಅಲ್ಲಿ ತಗೊಂಡು ಲೆಫ್ಟ್ ಹಂಗೆ ಸ್ಟ್ರೈಟ್ ಹೋದ್ರೆ ಮುಂದೆನೆ ಬರೋದು.
ಅಲ್ಲಿ ಬೇಗ ಹೋಗನ್ ಬಾ.
ಇದಾಯ್ತು. ಹಾ?
ಅವ್ನ್ ಯಾವನ್ ಬಾ ಸಿಗ್ಲಿ ಅವ್ನ್ ನಮ್ಮನ್ನ ನಮ್ಮ ಹುಡುಗನ್ ಜೊತೆ.
ಯಾವ ಸ್ವಾಮಿ ಮಕ್ಳು ಜಗಳ ಮಾಡ್ತಾರಲ್ಲ ಸುಮ್ ಸುಮ್ನೆ ಕೆಲ್ಸಕ್ಕೆ ಹೋದವ್ರ ಹತ್ರ.
ಕೆಲ್ಸಕ್ಕೆ ಹೋಗಿ ಇವ್ನ್ ಏನ್ ಕೆಳಗ್ ಮಾಡನಪ್ಪ, ಈ ಹುಡುಗನ್ಗೂ ಬುದ್ಧಿ ಇಲ್ಲ.
ಏನ ತಪ್ಪ?
ಏನ್ ಕೇಳ್ಬೇಕಲ್ಲ, ನೋಡಂ ಬಾ, ಏನ್ ಮಾಡ್ಯಾನ ಏನ್ ಕುಡಿ ಅಂತ.
ನನ್ ಫೋನ್ ಮನೆಗ್ ಬಿಟ್ಟು ಬಂದೆ, ಫೋನ್ ನೋಡಿದ್ರೆ ಅಲ್ಲೇ ಐತಿ.
ಅಲ್ಲಿ ಫೋನ್ ಮಾಡಂ ಬಾ, ಯಾವ್ದ ಹುಡುಗ ಫೋನ್ ಮಾಡಿ ತಮ್ಮ ಅಂತ ಯಾರು ನಿನ್ಗೆ ಗೊತ್ತಿಲ್ಲ?
ಇಲ್ಲ, ನೋಡಿಲ್ಲ ನಾನು, ಯಾರು ಅಂತ ಗೊತ್ತಿಲ್ಲ ಅಲ್ಲ.
ನೋಡಂ ಬಾ, ಅಲ್ಲಿ ಹೋಗಿ ಗೊತ್ತಾಗತ್ತ ಬಾ.
ನಡಿ ಹೋಗಪ್ಪ, ಹಿಂಗೆ ಹೋಗು, ಹಿಂಗೆ ನಡಿ, ಹಿಂಗೆ ನಡಿ.
ಇಲ್ಲೇ ನೋಡು.
ಹಾ, ಇಲ್ಲಿ ನಡಿ.
ಅದ ಮುಂದೆ ರೈಟ್ ಅಲ್ಲ?
ಹಾ, ರೈಟ್ ತಗೋ. ಇರು ಇರು, ಇಲ್ಲ ಇಲ್ಲ ಇಲ್ಲ, ಎಷ್ಟು ಜನ ಅವ್ರೆ ಇರು, ಇರು.
ಇಲ್ಲ, ಇಲ್ಲ, ಒಳಗಡೆ.
ಇಲ್ಲಿ ಎಷ್ಟು ಜನ ಅವ್ರು ಇರು ನೋಡೋಣ.